ಅಮ್ಮ ತಾಯಿ ದುರ್ಗಾಮತಿ, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡು ತಾಯಿ, ಕಾಪಾಡು ತಾಯಿ ಎಂದು ನಿನ್ನ ದರ್ಶನಕ್ಕೆ ಬರುವ ಎಲ್ಲ ಭಕ್ತಾದಿಗಳನ್ನು ಕಷ್ಟಗಳನ್ನು ನಿವಾರಿಸಿ ಸುವರ್ಣ ಕರ್ನಾಟಕದ ಕರುಣಾಮಯಿ ಜಗದ ರಕ್ಷಣೆಯಾದ ನೀನು ನನಗೇಕೆ ಈ ರೀತಿ ಕತ್ತಲನ್ನು ತಂದು ಒಡ್ಡಿತ್ರುವೆ ತಾಯಿ, ಕತ್ತಲನ್ನು ತಂದು ಒಡ್ಡುತ್ರುವೆ? ಈ ರೈತ ಬಸವಂತ ಯಾವ ತಪ್ಪು ಮಾಡಿದನೆಂದು ಬಡತನ ಬಂಧನದಲ್ಲಿ ಗೋಳಾಡಿಸುತ್ತಿರುವೆ ತಾಯಿ, ಗೋಳಾಡಿಸುತ್ತಿರುವೆ. ಹೇಳಿ ತಾಯಿ, ಹೇಳು.
ಏನ್ರಿ ದೇವ್ರ ಫೋಟೋ ನಿಂತು ಏನೋ ಬೇಡ್ಕೊಳ್ತಾ ಇದ್ರಲ್ಲ ನೀವು?
ಬಾ ಸುವರ್ಣ, ಈಗ ಬಂದೆ ಆ ತಾಯಿ ದುರ್ಗಾದೇವಿಯ ದರ್ಶನವನ್ನು ಪಡೆದುಕೊಂಡು.
ಹೌದು ಸ್ವಾಮಿ, ಈಗ ತಾನೇ ಬಂದ್ರವೇ ನಾನು.
ಆ ಸುವರ್ಣ, ಆ ತಾಯಿ ದುರ್ಗಾದೇವಿಯಲ್ಲಿ ಏನೆಂದು ಬೇಡಿಕೊಂಡೆ?
ಸ್ವಾಮಿ, ಇಂದು ನನ್ನ ಮೈದಾನ ಲಕ್ಷ್ಮಣರ ರಿಸಲ್ಟ್ ಇದೆ ಅಲ್ವಾ? ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗ್ಲಿಂತ ಬೇಡ್ಕೊಂಡು ಬಂದೆ ಆ ನನ್ನ ತಾಯಿ.
ನಂಬಿದ ಭಕ್ತರನ್ನು ಎಂದು ಕೈ ಬಿಡುವುದಿಲ್ಲ ತಾಯಿ ದುರ್ಗಾದೇವಿ.
ಹೌದು ಸ್ವಾಮಿ, ಆ ದುರ್ಗಾದೇವಿ ಪ್ರತಿ ವರ್ಷದಂತೆ ನಮ್ ಕೆಲಸನೂ ಯಶಸ್ಸು ಆಗ್ಬೇಕು, ನಮ್ಗೆ ಬಂದಿರೋ ಕಷ್ಟದಿಂದ ದೂರ ಮಾಡ್ಬೇಕೆಂದು ಅಷ್ಟೇ ಅಲ್ಲ, ನನ್ನ ಮೈದನ ಕೂಡ ಒಳ್ಳೆ ಹಾದಿ ಹಾಕ್ಬೇಕು. ಅವನ ತಲೆ ಮೇಲೆ ನಾನು ಅಕ್ಷತೆ ಹಾಕ್ಬಿಟ್ರೆ ನನ್ನ ಜನ್ಮ ಸ್ವಾರ್ಥಕ ಆಗ್ತಿದೆ ಸ್ವಾಮಿ.
ಸುವರ್ಣ, ಮೈದನ ಲಕ್ಷ್ಮಣನ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ. ನಿನ್ನಂತ ಅತ್ತಿಗೆಯನ್ನು ಪಡೆದಕ್ಕೆ ಲಕ್ಷ್ಮಣನ ಜನ್ಮ ಸ್ವಾರ್ಥಕವಾಯ್ತು.
ಹೌದು ಸ್ವಾಮಿ, ಅಂತ ಮೈದನ ಪಡೆದ ನನ್ನ ಜನ್ಮ ಸ್ವಾರ್ಥಕ, ದೇವರಂತ ಗಂಡನ ಪಡೆದಕ್ಕೂ ನನ್ನ ಜನ್ಮ ನಿಜವಾಗ್ಲೂ ಸ್ವಾರ್ಥಕ ಆಗ್ಬಿಟ್ಟಿದೆ ರೀ. ಮಾತ್ರ ಬರದಲ್ಲಿ ನಿಮ್ಗೆ ಪ್ರಸಾದ ಕೊಡದೆ ಮರ್ತು ಬಿಟ್ಟಿದೆ, ತೆಗೆದುಕೊಳ್ಳಿ ನಾನು.
ಸುವರ್ಣ, ಬರೀ ಪ್ರಸಾದದಿಂದ ಸುವರ್ಣ, ಬರೀ ಪ್ರಸಾದದಿಂದ ಈ ನಿನ್ನ ಗಂಡನ ಹಸುವ ಹಿಂಗೋದಿಲ್ಲ ಸುವರ್ಣ. ನಿನ್ನ ಮಧುರ ಕಂಠದಿಂದ ಒಂದು ತಂಪಾದ ಗೀತೆ ಹೊರಹೊಮ್ಮಲೆ.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಮುತ್ತಿನ ಕಾಣಿಕೆ ಬಾರಿ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆನೆ, ನನ್ನ ಉಸಿರಲ್ಲಿ ಉಸಿರಾದೆನೆ, ಏನೇನು ನೀನು. ಸಿಹಿ ಮುತ್ತಿನ ಕಾಣಿಕೆ ನಿವಾರಣದ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನಿವಾರಣದ ಸನಿಹಕ್ಕೆ.
ನನ್ನ ಚೆಲುವೆ ಬರುವ ಕಡಿ ಬಂದ ಸಿಹಿ ಮುತ್ತು ನೀಡು. ಪ್ರಿಯೆ, ಒಂದು ಸಿಹಿ ಮುತ್ತೊಂದು ಕುಡಿಯ. ನಾಚಿಕೆ ಯಾಕೆ? ಮನೆಯಲ್ಲಿ ಯಾರಿಲ್ಲ, ಬಾ ಹೋಗೋಣ. ಸಿಹಿ ಮುತ್ತಿನ ಕಾಣಿಕೆ ಈ ವಾರದ ಸನಿಹಕ್ಕೆ.
ಮೈದನ ಬರೋ ವೇಳೆ ಆಯ್ತು, ಒಳಗಡೆ ಹೋಗಿ ನಾನು ಊಟ ಸಿದ್ಧತೆ ಮಾಡ್ತೇನೆ.
ಸುವರ್ಣ, ನೆನೆದವರ ಮನದವರಂತೆ ಶ್ರೀಕೃಷ್ಣ ಪರಮಾತ್ಮಂತೆ ನನ್ನ ತಮ್ಮ ಲಕ್ಷ್ಮಣ ಬಂದೇ ಬಿಟ್ಟ ನೋಡಲಿ.
ಅಣ್ಣ ಅತ್ತಿಗೆ.
ಬಾ ತಮ್ಮ, ಈಗ ಬಂದೆಯಾ?
ಹೌದಣ್ಣ, ಈಗ ಬಂದೆ.
ಮೈದನ, ನೀನ್ ಹೋದ ಏನಾಯ್ತು ರಿಜೆಕ್ಟ್?
ಶ್ರೀರಾಮನಂತ ಅಣ್ಣ ಸೀತೆ ಅಂತ ಅತ್ತಿಗೆ ನೀವಿರುವಾಗ ಈ ರಾಜ್ಯದಲ್ಲಿ ಪ್ರಥಮ ರೇಖ ಪಡೆದು ಅಣ್ಣ ಅತ್ತಿಗೆರಾದ ನಿಮ್ಮ ಮುಂದೆ ನಿಂತಿದ್ದೇನೆ. ಅಣ್ಣ ಆಶೀರ್ವಾದಿಸು.
ಎದ್ದೇಳು ಲಕ್ಷ್ಮಣ, ಎದ್ದೇಳು. ಈ ಸಮಾಜದಲ್ಲಿ ಯಾವ ದುಷ್ಟರ ಕಣ್ಣು ನಿನ್ನ ಮ್ಯಾಗ ಬೀಳಬಾರದೆಂದು ಆ ತಾಯಿ ದುರ್ಗಾದೇವಿಯಲ್ಲಿ ಬೇಡಿಕೊಳ್ಳುತ್ತೇನೆ.
ಅಣ್ಣ, ಹಾಗೇನಾದ್ರೂ ಈ ಸಮಾಜದ ದುಷ್ಟರ ಕಣ್ಣು ನಿನ್ನ ತಮ್ಮನ ಮೇಲೆ ಬಿದ್ದರೆ ಕೆಟ್ಟ ದೃಷ್ಟಿ ಇಟ್ಟವರ ಕಣ್ಣು ಕಿತ್ತು ಅವರ ನೆತ್ತಿಯ ನೆತ್ತರ ಕುಡಿದು ಕೋಪಿ ನಿಲ್ಲುತ್ತಾನೆ ಈ ನಿನ್ನ ತಮ್ಮ ಲಕ್ಷ್ಮಣ.
ಹಾ ಅತ್ತಿಗೆ ಆಶೀರ್ವದಿಸಿ.
ಮೈದುನ ಎದ್ದೇಳಪ್ಪ, ಮೈದುನ ಎದ್ದೇಳು. ಈ ಊರಲ್ಲಿರುವ ಶ್ರೀಮಂತ ಹೆಣ್ಣು ಮಕ್ಕಳು ಯಾವುದೇ ಅವ್ರ ದೃಷ್ಟಿ ನಿನ್ ಮೇಲೆ ಬೀಳಲಿ ಅಂತ ಆ ದೇವ್ರೇ ನಾನು ಕೂಡ ಬೇಡಿಕೊಳ್ತೀನಪ್ಪ.
ಈ ಊರಿನ ಹೆಣ್ಣು ಮಕ್ಕಳು ಅಷ್ಟೇ ಅಲ್ಲ ಅತ್ತಿಗೆ, ಪರ ಊರಿನ ಹೆಣ್ಣು ಮಕ್ಕಳು ನಿನ್ನ ಮೈದನ ಮೇಲೆ ಬಿದ್ದರೆ ಕೆಟ್ಟ ದೃಷ್ಟಿಟ್ಟ ಹೆಣ್ಣುಗಳಿಗೆ ತಕ್ಕ ಪಾಠ ಕಲಿಸಿ, ಕರುಣೆ ತೋರಿಸಿದವರಿಗೆ ಕಂದನಾಗೆ, ಮಮತೆ ತೋರಿಸಿದವರಿಗೆ ಮಗನಾಗೆ, ಕೋಪ ತೋರಿಸಿದವರಿಗೆ ಕಾಳಿಂಗ ಸರ್ಪನಾಗಿ ನಿಲ್ಲುತ್ತಾರೆ ಈ ಊರಿನಲ್ಲಿ.
ನೋಡು ಸೋದರ, ಬೆಂಕಿಯ ಮುಂದೆ ಬೆಣ್ಣೆ ಇಟ್ಟರೆ ಅದು ಕರಗೋದಲ್ಲಿ ಸಂದೇಹವೇ ಇಲ್ಲಪ್ಪ, ಸಂದೇಹವೇ ಇಲ್ಲ.
ಯಾಕಂದ್ರೆ ಈ ನಿನ್ನ ತಮ್ಮನ ಮೇಲೆ ನಿನಗೆ ಅನುಮಾನವೇ? ಇವನು ಹೊಂತಿದ್ದ ಲಕ್ಷ್ಮಣನಲ್ಲ, ಈ ಪೃಥ್ವಿಯನ್ನು ನಿಷ್ಠೆಯಲ್ಲಿ ಹಿಡಿದು ಈ ಸೋಕಬಲ್ಲ ಯಾವ ಎಡೆಯ ಸರ್ಪದ ತಲೆ ಮೇಲೆ ಓಟೋಡಿಸುವ ಸರ್ದಾರ್ಗೆ ಮಿಕ್ಕಿದ ಸರ್ದಾರ ನಾವಾಗದಿದ್ದರೆ ನನ್ನ ಹೆಸರು ಸೋಲಿಂಗ ಲಕ್ಷ್ಮಣನೇ ಅಲ್ಲ. ಅಲ್ಲ, ನಿನ್ನಲ್ಲಿ ವೀರ ಮರಣ ಒಪ್ಪುವೆ. ಹಣ್ಣು ತೆಗೆದುಕೊಳ್ಳೆ ಪೇಡೆ.
ನೀ ಪಾಸಾದ ಸಂತೋಷಕ್ಕೆ ನಾನೇ ನಿನಗೆ ಪೇಡೆ ಕೊಡಬೇಕೆಂದಿದ್ದೆ, ಆದರೆ
ಪೇಡೆ ಕೊಡದಿದ್ದರೆ ಏನಾಯ್ತಲ್ಲ, ಹಾಲಿನಿಂದ ಮಾಡಿದ ಪೇಡೆಕ್ಕಿಂತ ಹಾಲಿನಂತ ಹೃದಯ ಕೊಟ್ಟಿರಲ್ಲ, ಅದು ಸಾಕಲ್ಲ ನಿನ್ನ ತಮ್ಮನಿಗೆ.
ರೀ, ನನ್ನ ಮೈದುನ ಪಾಸದ ಸಂತೋಷದಲ್ಲಿ ಎಲ್ರೂ ಸೇರಿ ಒಟ್ಟಿಗೆ ಹಾಡಿದ್ರೈತೆ, ಬನ್ರಿ ಹಾಗಾದ್ರೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು. ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು. ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು. ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು.